ಹಮ್ಮಿನಲ್ಲಿ ನಾನು ನನ್ನದು ಎನ್ನುತ್ತ, ಹಮ್ಮಿನಲ್ಲಿ ನಾನು ನನ್ನದು ಎನ್ನುತ್ತ, ಬಿಮ್ಮಿನಲ್ಲಿ ಬೊಮ್ಮನನು ಮರೆತು ಬಿಡುವರು. ಬಿಮ್ಮಿನಲ್ಲಿ ಬೊಮ್ಮನನು ಮರೆತು ಬಿಡುವರು. ಬೊಮ್ಮನು ಅವರಿಗೆ ಗುಮ್ಮನಾಗುವನಯ್ಯ, ಬೊಮ್ಮನು ಅವನಿಗೆ ಗುಮ್ಮನಾಗುವನಯ್ಯ. ಕಾಯದ ಮದವನು ಅಳಿಸಬೇಕಯ್ಯ, ಕಾಯದ ಮದವನು ಅಳಿಸಬೇಕಯ್ಯ, ಮನದ ಕಸವ ಗುಡಿಸಬೇಕಯ್ಯ, ಮನದ ಕಸವ ಗುಡಿಸಬೇಕಯ್ಯ. ಹಮ್ಮು ಬಿಮ್ಮುಗಳನ್ನೆಲ್ಲ, ಹಮ್ಮು ಬಿಮ್ಮುಗಳನ್ನೆಲ್ಲ ಗುಮ್ಮಿದವನು ಬೊಮ್ಮನಾಗುವನು ಕಾಣ ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಹಮ್ಮಿನಲ್ಲಿ ನಾನು ನನ್ನದು ಎನ್ನುತ್ತ, ಅಹಮ್ಮಿನಲ್ಲಿ ನಾನು ನನ್ನದು ಎನ್ನುತ್ತ, ಬಿಮ್ಮಿನಲ್ಲಿ ಬೊಮ್ಮನನು ಮರೆತು ಬಿಡುವರಯ್ಯ, ಬೊಮ್ಮನನು ಮರೆತು ಬಿಡುವರಯ್ಯ. ಈ ವಚನದ ಮೂಲಕವಾಗಿ ನಮ್ಮ ನಿಮ್ಮಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಅಂತರ್ಗತವಾಗಿ ಹುದುಗಿರುವಂತಹ ಅಹಂ ಪ್ರವೃತ್ತಿಯನ್ನು ಕುರಿತು ನನ್ನ ತಿಳುವಳಿಕೆಯನ್ನು ಈ ಮೂಲಕವಾಗಿ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಹಂ ಪ್ರವೃತ್ತಿ ಇದು ಪ್ರತಿಯೊಂದು ಪಶು ಪಕ್ಷಿ ಪ್ರಾಣಿಗಳಲ್ಲಿಯೂ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಮನುಷ್ಯರಲ್ಲಂತೂ ವಿಪರೀತವಾಗಿ ಕಾಣ್ತಾ ಇದೆ. ಇಂತಹ ಅಹಮ್ಮಿನ ವಿಷಯವಾಗಿ ನೋಡಿಕೊಳ್ಳಿ. ಹಮ್ಮಿನಲ್ಲಿ, ಅಹಂಕಾರದಲ್ಲಿ ಅಹಂ ಪ್ರವೃತ್ತಿ, ಅಹಂ ಎಂದೆನಿಸದೆ ದಾಸೋಹಂ ಎನಿಸಯ್ಯ, ಸೋಹಂ ಸೋಹಂ ಎನಿಸದೆ ದಾಸೋಹಂ ಎನಿಸಯ್ಯ. ವಚನಕಾರರ ಆ ಬಸವಾದಿ ಶರಣರ ಮಾತುಗಳನ್ನು ತಾವೆಲ್ಲ ಕೇಳಿದ್ದೀರಿ. ಇಲ್ಲಿ ಹಮ್ಮಿನಲ್ಲಿ ನಾನು ಒಂದು ಕನಕದಾಸರ ಉದಾಹರಣೆಯನ್ನು ಕೊಟ್ಟರೆ ನಿಮಗೆ ತಕ್ಷಣ ಗೊತ್ತಾಗಬಹುದು. ವ್ಯಾಸರಾಯರು ಯಾರು ಆ ಬೊಮ್ಮನನ್ನು ಕಾಣಬಹುದು ಎಂದು ಪ್ರಶ್ನೆ ಮಾಡಿದಾಗ ಎಲ್ಲರೂ ನಿರುತ್ತರರಾದಾಗ ಕನಕದಾಸರು ಉತ್ತರ ಕೊಡ್ತಾ ಇದ್ದಾರೆ. ನಾನು ಹೋದರೆ ಆ ಬೊಮ್ಮನನ್ನು ಕಾಣಬಹುದು ಅಂತಂದ್ರವರು. ಎಲ್ಲರೂ ನಾಲ್ಕು ಹತ್ತಿಬಿಟ್ರು ಶಿಷ್ಯರು, ಅವರ ಗೆಳೆಯರೆಲ್ಲರೂ. ಎಂಥ ಅಹಂಕಾರ ಇದ್ದಾನಿವ ಮನುಷ್ಯ, ಇವ ಕನಕದಾಸ ಅಂತ ವ್ಯಾಸರಾಯರಿಗೆ ಆಗ್ತಾ ಇಲ್ಲ. ಇವ ನಾನು ಹೋದರೆ ನೋಡಬಹುದಲ್ಲ ಅಂತ ಹೇಳ್ತಾನಲ್ಲಿವ ಅಂಥೇಳಿ ಎಲ್ಲರಿಗೂ ಆಶ್ಚರ್ಯ ಆಯಿತು. ಆವಾಗ ವ್ಯಾಸರಾಯರು ಅದನ್ನು ಸ್ವಲ್ಪ ಬಿಡಿಸಿ ಹೇಳಪ್ಪ ಅಂತ ಕೇಳಿದರು. ಆವಾಗ ಕನಕದಾಸ ಹೇಳಿದರು, ನಾನು ಎನ್ನುವ ಅಹಂಕಾರ ಹೋದರೆ ನಾನು ಆ ಪರಮಾತ್ಮನನ್ನು ಕಾಣಬಹುದು ಎಂದು ಹೇಳಿದಾಗ ಎಲ್ಲರೂ ತಬ್ಬಿಬ್ಬಾದರು. ವ್ಯಾಸರಾಯರಿಗೆ ಸಂತೋಷವೇ ಸಂತೋಷ. ಅಂದರೆ ನಾನು, ಅಹಂ, ಅಹಂಕಾರ ಇದು ಮನುಷ್ಯನಲ್ಲಿ ಅಂತರ್ಗತವಾಗಿ ಹುದುಗಿಕೊಂಡು ಬಿಟ್ಟಿರ್ತದೆ ಅದು. ಆ ಕನಕದಾಸರ ಉತ್ತರ ಕೇಳಿದಂಥ ವ್ಯಾಸರಾಯರ ಗುರುಗಳಿಗೆ ಸಂತೋಷವೇ ಸಂತೋಷ. ಗೆಳೆಯರೆಲ್ಲರೂ ತಬ್ಬಿಬ್ಬಾದರು. ಹೌದಲ್ಲ, ನಿಜವಾಗಿ ಇದಲ್ಲ. ಎಲ್ಲರೂ ಆ ಕನಕದಾಸನ ಮಾತಿಗೆ ಮೆಚ್ಚಿಕೊಂಡು ನಾವು ಹಾಗೆ ಆಗಬೇಕು ಎನ್ನುವ ಮನೋಭಾವನೆಯನ್ನು ತಾಳ್ತಾ ಇದ್ದಾರೆ. ಒಂದು ಮಾತು, ನಾನು, ಇದು ಪ್ರತಿಯೊಬ್ಬ ಮನುಷ್ಯ ಜೀವಿಯಲ್ಲಿ ಹುಟ್ಟಿದ ಆರಭ್ಯದಿಂದಲೂ ಸಾಯುವವರೆಗೂ ಇದ್ದೇ ಇರುತ್ತದೆ ಇದು. ಆದರೆ ಇದನ್ನು ಯಾರು ಕಳೆದುಕೊಳ್ಳುತ್ತಾರೋ, ನಾನು ಎನ್ನುವ ಅಹಂ ಮನೋಭಾವನೆಯನ್ನು ಯಾರು ನೀಗುತ್ತಾರೆಯೋ, ಯಾರು ನಾಶಪಡಿಸಿಕೊಳ್ಳುತ್ತಾರೆಯೋ ಅಂಥವರು ಶರಣರಾಗುತ್ತಾರೆ, ಸಂತರಾಗುತ್ತಾರೆ, ಸಾಧುಗಳಾಗುತ್ತಾರೆ, ಋಷಿಗಳಾಗುತ್ತಾರೆ, ಮುನಿಗಳಾಗುತ್ತಾರೆ. ಅಂಥವರು ಬಸವಾದಿ ಶರಣರಂತೆ ಆಗುತ್ತಾರೆ. ಆ ಹಿನ್ನೆಲೆಯಲ್ಲಿ ಹಮ್ಮಿನಲ್ಲಿ ನಾನು, ಇದಕ್ಕೆ ಒಂದೆರಡು ವಚನವನ್ನು ಹೇಳಿದರೆ ತಮಗೆ ಗೊತ್ತಾಗಬಹುದು. BASAVANNA ವರ ಒಂದು ಮಾತು, ಹಾವು ತಿಂದವರ ನುಡಿಸಬಹುದು, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲಾಗದು, ನುಡಿಸಲಾಗದು, ನುಡಿಸಲಾಗದು. ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೇ ನುಡಿವರಯ್ಯ, BASAVANNA ವರ ಮಾತು. ದೇವರ ದಾಸಿಮಯ್ಯನ ವಚನವನ್ನು ತಮಗೆಲ್ಲ ಗೊತ್ತಿರುವಂತಹದ್ದು. ಕಡೆಗೆ ಇಲ್ಲದ ಬಂಡಿ ಹೊಡೆಗೆಡಬುದೇ ಮಾಬುದೇ, ಕಡೆಗೀಲು ಬಂಡಿಗೆ ಆಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಢ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಆ ದಾಸಿಮಯ್ಯನ ವಚನಗಳು ಅತ್ಯಂತ ಚಿಕ್ಕವು, ಅಷ್ಟೇ ಚೊಕ್ಕ. ಆ ಚೊಕ್ಕವಾದ ನಾಲ್ಕಾರು ಮಾತುಗಳಲ್ಲಿಯೇ ಎಲ್ಲ ಮನುಷ್ಯನ ಅಹಂಕಾರದ ವೃತ್ತಿಯನ್ನು, ಅದಕ್ಕೆ ಪರಿಹಾರವನ್ನು ಆ ದಾಸಿಮಯ್ಯನವರು ಆ ನಾಲ್ಕು ಸಾಲುಗಳಲ್ಲಿ ಮಾತ್ರ ಎಲ್ಲವನ್ನು ಚಿತ್ರಿಸಿಬಿಟ್ಟಿದ್ದಾರೆ. ನೋಡ್ರಿ ಹೇಗಿದೆ ಅದು. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡಬುದೇ ಮಾಬುದೇ. ತಾವು, ನಾವು, ನೀವು ಎಲ್ಲರೂ ಹಳ್ಳಿಗಾಡಿನಲ್ಲಿ ಆ ಚಕ್ಕಡಿಗಳನ್ನು, ಬಂಡಿಗಳನ್ನು ನೋಡೇ ನೋಡುತ್ತೇವೆ. ಆ ಚಕ್ಕಡಿ ಸರಾಗವಾಗಿ ನಡೆಯಬೇಕಾಗಿದ್ದರೆ ಎರಡು ಗಾಲಿ ಇವೆ, ಎಲ್ಲವೂ ಇವೆ. ಆದರೆ ಎರಡು ಕೀಲುಗಳು ಇಲ್ಲದೇ ಇದ್ದರೆ ಆ ಗಾಡಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದಾ? ಅಂದರೆ ಆ ಕಡೆಗೀಲದ ಬಂಡಿ ನಡೆಗೆಳ್ಬೋದೇ ಹೋಗೋದೆ. ಆ ಬಂಡಿಗೆ ಕೀಲು ಇಲ್ಲದೆ ಹೋದನಪ್ಪಾರ ಅದು ಸರಾಗವಾಗಿ ಹೋಗ್ಲಿಕ್ಕೆ ಸಾಧ್ಯವೇ ಅಲ್ಲ. ಅಷ್ಟೇ ಅಲ್ಲ, ಅದು ಕೀಲಿಲ್ಲಪ್ಪ ಅಂದರೆ ಅಪಘಾತಕ್ಕೆ ಈಡಾಗ್ತಾ ಇದೆ, ಎಲ್ಲಿಯೋದ್ರೂ ಬಿದ್ದು ಹೋಗಬಹುದು. ಹಂಗಾರೆ ಇದು ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಇದು ಒಂದು ಬಂಡಪ್ಪ, ಇದು ಎರಡು ಕಾಲಿನ ಬಂಡಿ. ಇದು ಈ ಎರಡು ಕಾಲಿನ ಬಂಡಿಗೆ ಆಗಿಂದಾಗಿ ಆಗಿಂದಾಗೆ ಅಹಂ ದರ್ಪ ಬಂದೇ ಬರುತ್ತೆ. ನಾನು, ನನ್ನದು, ನಾನು ಸಿರಿವಂತ, ನಾನು ಮಂತ್ರಿಯಾಗಿದ್ದೇನೆ, ನಾನು ರಾಜನಾಗಿದ್ದೇನೆ, ನಾನು ಮುನಿಯಾಗಿದ್ದೇನೆ ಎನ್ನುವಂಥ ಅಹಂ ಪ್ರವೃತ್ತಿ ಬಂದ ತಕ್ಷಣ ಕಡು ದರ್ಪ ವೇರಿದ ಒಡಲೆಂಬ ಬಂಡಿಗೆ, ಒಡಲೆಂಬ ಬಂಡಿಗೆ. ಈ ಒಡಲನ್ನು ಬಂಡಿಗೆ ಅನೇಕ ಶರಣರು ಹೋಲಿಸಿದ್ದಾರೆ. ಈ ಎರಡು ಗಾಲಿನ ಎರಡು ಗಾಲಿಯ ಬಂಡಿ ಇದು. ಇಂಥ ಅಹಂ ಪ್ರವೃತ್ತಿ ಇರುವಂಥ ಈ ಅಹಂಕಾರದ ಒಡಲ ಬಂಡಿಗೆ ಪರಿಹಾರ ಏನು ಹಂಗಾರಿಲ್ಲೇ? ಆ ಚಕ್ಕಡಿಗೆ, ಕಟ್ಟಿಗೆ ಚಕ್ಕಡಿಗೆ ಎರಡು ಕೀಲು ಬೇಕು ಸರಾಗವಾಗಿ ಹೋಗಲಿಕ್ಕೆ. ಹಂಗಾರೆ ಈ ಬಂಡಿ ಈ ಲೋಕದಲ್ಲಿ, ಮರ್ತ್ಯ ಲೋಕದಲ್ಲಿ, ಕರ್ತಾರನ ಕಮ್ಮಟದಲ್ಲಿ, ಟಂಕಶಾಲೆಯಲ್ಲಿ ಚಲಾವಣೆ ನಾಣ್ಯವಾಗಬೇಕಾಗಿದ್ದರೆ, ನಯ ವಿನಯದಿಂದ ವಿನಯಶಾಲಿಯಾಗಿ, ವಿವೇಕಿಗಳಾಗಿ, ವಿವೇಚನಾಶೀಲರಾಗಿ ಬದುಕಬೇಕಾಗಿದ್ದರೆ, ಆ ಶರಣರ ಮಾತನ್ನು ಕೇಳಿಸಿಕೊಂಡು, ಆಲಿಸಿಕೊಂಡು, ಪಾಲಿಸಿಕೊಂಡು ಹೋಗಬೇಕಾಗಿದ್ದರೆ, ಈ ಲೋಕದಲ್ಲಿ, ಮರ್ತ್ಯ ಲೋಕದಲ್ಲಿ ಆ ಅಮರ್ತ್ಯವನ್ನೇ, ಆ ಸ್ವರ್ಗವನ್ನೇ ಕಾಣಬೇಕಾಗಿದ್ದರೆ ಅಹಂಕಾರ ಪ್ರವೃತ್ತಿಯನ್ನು ನೀಗಬೇಕು. ಹಂಗಾರೆ ಇದಕ್ಕೆ ಹಾಗಾರ ಈ ಅಹಂಕಾರ ಪ್ರವೃತ್ತಿಯನ್ನು, ಈ ದರ್ಪವನ್ನು ನೀಗಬೇಕಾಗಿದ್ರೆ ಏನು ಮಾಡಬೇಕು? ಮೃಡ ಶರಣರ ನುಡಿಗಡಣವೇ, BASAVANNA ನವರ, ಚನ್ನ ಬಸವಣ್ಣನವರ, ದಾಸಿಮಯ್ಯನ, ಅಕ್ಕ ಮಹಾದೇವಿಯ ಇಂಥ ನೂರಾರು ಶರಣರ ವಚನಗಳನ್ನು ನಾವು ಮೃಡ ಶರಣರು, ಮೃಡ ಶರಣರು, ಶಿವನ ಭಕ್ತರು, ಆ ಶಿವನ ಭಕ್ತರಾಗಿರುವಂತಹ ಶರಣರ ಮಾತುಗಳನ್ನು ನಾವು ಆಲಿಸಬೇಕು, ಪಾಲಿಸಬೇಕು. ಹಾಗಿದ್ದಾಗ ಮಾತ್ರ ಆ ಆಲಿಸುವಿಕೆಯಿಂದ ಜೊತೆಗೆ ಪಾಲಿಸುವಿಕೆಯಿಂದ ನಮ್ಮ ಅಹಂ ಪ್ರವೃತ್ತಿ ತನ್ನಿಂದ ತಾನೇ ನಾಶವಾಗ್ತಾ ಇದೆ. ಈ ಬಂಡಿ ಸರಾಗವಾಗಿ ರಸ್ತೆ ಉದ್ದಕ್ಕೂ ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅಂದರೆ ಬದುಕಿನುದ್ದಕ್ಕೂ ನಾವು ವಿನಯಶಾಲಿಗಳಾಗಿ ಒಳ್ಳೆಯ ಶರಣರಂತೆ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಂಗಾರೆ ಮೊತ್ತ ಮೊದಲು ನಮ್ಮ ಅಹಂ ಪ್ರವೃತ್ತಿಯನ್ನು ಬಿಡಬೇಕು. ಯಾಕಪ್ಪ ಅಂದ್ರೆ ಈ ಕಾಯವನ್ನು ನೀ ಕೊಟ್ಟಂತಹ ಪ್ರಸಾದ ಕಾಯವನ್ನು ಕೊಟ್ಟಂತಹ ವ್ಯಕ್ತಿ ಆ ಪರಮಾತ್ಮ, ಈ ಒಡಲು ಕೊಟ್ಟಂತಹ ವ್ಯಕ್ತಿ ಆ ಬೊಮ್ಮ ಪರಬ್ರಹ್ಮ. ನಮ್ಮ BASAVANNA ತತ್ವ ಪ್ರಕಾರವಾಗಿ ನಿರಾಕಾರವಾಗಿರುವಂಥ, ಸರ್ವಜ್ಞನಾಗಿರುವಂಥ, ಸರ್ವಶಕ್ತನಾಗಿರುವಂಥ ಆ ಪರಮಾತ್ಮ.
ಆ ಪರಮಾತ್ಮನು ಕೊಟ್ಟಂಥ ಈ ಒಡಲಿನ ನಂದು ನಂದು ನಾನು ನಾನು ಎನ್ನುವಂಥ ಅಹಂ ಪ್ರವೃತ್ತಿಯಿಂದ ನಾನು ಬೆಳೆಯುತ್ತಾ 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 ಹೋದರೆ ನನ್ನನ್ನೇ ನಾನು ನಾಶ ಮಾಡಿಕೊಂಡಂತೆ ಆಗುತ್ತದೆ. ಹಳ್ಳಿ ಊರಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂಥೇಳಿ. ಸಸಿ ಇರುವಾಗಲೇ ನಾವು ನಿತ್ಯ ನಿರಂತರವಾಗಿ ಹಿರಿಯರ ಮಾತುಗಳನ್ನು, ಶರಣರ ಮಾತುಗಳನ್ನು ಕೇಳುತ್ತಾ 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 ನೇರವಾದ ಮಾರ್ಗದಲ್ಲಿ, ಬದುಕಿನ ಸುಸಂಸ್ಕೃತವಾದ ಮಾರ್ಗದಲ್ಲಿ ನಾವು ನಡೆಯಬೇಕು. ಅದನ್ನು ಬಿಟ್ಟುಕೊಟ್ಟು ನಾನು ಎನ್ನುವ ಅಹಂಕಾರ ಬಂತಪ್ಪ ಅಂದರೆ ನನ್ನನ್ನೇ ನಾನು ನಾಶ ಮಾಡಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ, ನಾನು ಧನುಜರಾಗುತ್ತೇನೆ, ರಾಕ್ಷಸರಾಗುತ್ತೇವೆ. ಅದಕ್ಕಾಗಿ ಹಮ್ಮಿನಲ್ಲಿ ನಾನು ನನ್ನದು, ಅದರ ಇತ್ತಿತ್ತಲಾಗಂತೂ ಇದು ಬಹಳ. ನಾನು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಧನ, ನನ್ನ ಕನಕ, ನನ್ನ ಸಂಪತ್ತು, ನನ್ನ ಮಂತ್ರಿಗಿರಿ, ನನ್ನ ಅಧಿಕಾರ, ಹೀಗೆ ಅನೇಕ ಅನೇಕ ವ್ಯಾಮೋಹದಲ್ಲಿ ಸಿಲುಕಿ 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 ಎಲ್ಲವನ್ನೂ ಕೊಟ್ಟಿರುವಂಥ ಆ ಪರಬ್ರಹ್ಮನನ್ನೇ ನಾವು ಮರೆತು ಬಿಡುತ್ತೇವೆ. ಅದನ್ನೇ ನಾನಿಲ್ಲಿ ಹಮ್ಮಿನಲ್ಲಿ ನಾನು ನನ್ನದು ನನ್ನದು ಎನ್ನುತ್ತಾ ಬಿಮ್ಮಿನಲ್ಲಿ ಬಿಂಕದಲ್ಲಿ ದುರಹಂಕಾರದಲ್ಲಿ ಆ ಪರಬ್ರಹ್ಮನನ್ನು, ಈ ಸೃಷ್ಟಿಕರ್ತನಾಗಿರುವಂತಹ ಪರಮಾತ್ಮನನ್ನು, ಆ ದೇವರನ್ನು ನಾವು ಮರೆತು ಬಿಡುತ್ತೇವೆ. ಸಂಕಟ ಬಂದಾಗ ಮಾತ್ರ ನಮಗೆ ಆ ಅರಿವು ಬರುತ್ತೆ. ಆದರೆ ಎಲ್ಲವನ್ನೂ ಪಡೆದಾಗ ಸಹಜವಾಗಿ ಮನುಷ್ಯನಿಗೆ ಅಹಂಕಾರ ಬಂದೇ ಬರುತ್ತೆ. ಆವಾಗ ನಾವು ಶರಣರ ಮಾತುಗಳನ್ನು ಆಲಿಸಬೇಕು, ಪಾಲಿಸಬೇಕು. ಇಲ್ಲೇ ಬಿಮ್ಮಿನಲ್ಲಿ ಬೊಮ್ಮನನ್ನು ಮರೆತು ಬಿಡುವರು. ಆ ಪರಬ್ರಹ್ಮನನ್ನು, ಪರಮಾತ್ಮನನ್ನು, ಕೂಡಲ ಸಂಗಮ ದೇವನನ್ನು ಅಥವಾ ಅಪ್ರತಿಮ ಚೇತನನ್ನು ನಾವು ಮರೆತು ಬಿಟ್ಟರೆ ಏನಾಗುತ್ತೆ ನೋಡ್ಕೊಳ್ರಿ. ಬೊಮ್ಮನು ಅವರಿಗೆ ಗುಮ್ಮನಾಗುವನಯ್ಯ. ದೇವರಂದರೆ ಯಾರು ಎನ್ನುವುದು ಅವ್ರಿಗೆ ಗೊತ್ತಾಗುವುದಿಲ್ಲ. ಆ ಪರಮಾತ್ಮನ ಶಕ್ತಿ ಎಂತಹದ್ದು ಅನ್ನೋದು ಗೊತ್ತಾಗೋದಿಲ್ಲ. ಎಲ್ಲವನ್ನೂ ನಾನೇ ಪಡೆದುಕೊಂಡಿದ್ದೇನೆ, ನಾನೇ ಗಳಿಸಿದ್ದೇನೆ, ನನ್ನ ಹೊಲ, ನನ್ನ ಮನೆ, ನನ್ನ ಧನ ಕನಕ ಎನ್ನುವಂಥ ಅಹಂಕಾರದಲ್ಲಿ ನಾವಿದ್ದಾಗ ಆ ದೇವರ ಗೊಡವೆ, ದೇವರ ಮರೆತು ಬಿಡ್ದ ನಮಗೆ. ಯಾವಾಗ ಸಂಕಟ ಬರುತ್ತೆ ಆವಾಗ ನಾವು ಆ ಪರಮಾತ್ಮನ ನೆನೀತಾ ಇದ್ದೇವೆ. ಎಲ್ಲವನ್ನೂ ಕೊಟ್ಟಂಥ ಆ ವ್ಯಕ್ತಿಯನ್ನು ನಾವು ಮರೆತು ಬಿಡ್ತಿದ್ದೇವೆ. ಈಗ ತಂದೆ ನಾಲ್ಕು ಹತ್ತಾರು ಎಕರೆ ಹೊಲ ಮಾಡಿದ ಪರ ಅಪ್ಪ ಇಳಿವಯಸ್ಸು ಬಂದಾಗ ಮಕ್ಕಳು ಅಪ್ಪನನ್ನು ಮರೆತು ಬಿಡ್ತಾರೆ. ಅದೇ ರೀತಿಯಾಗಿ ಈ ಲೋಕದಲ್ಲಿ ಹುಟ್ಟಿದಂಥ ಅಹಂಕಾರಿ ಜನ ಯಾವ ಪರಮಾತ್ಮ ಈ ಸೃಷ್ಟಿಯನ್ನು ಮಾಡಿದ್ದಾನೆಯೋ, ಯಾವ ಪರಬ್ರಹ್ಮ ಆ ಅಪ್ರತಿಮ ಚೇತನ ಎಲ್ಲವನ್ನೂ ನೀಡಿದ್ದಾನೆಯೋ ಅಂಥ ವ್ಯಕ್ತಿಯನ್ನೇ ಮರೆತು ಬಿಡುತ್ತಾರೆ. ಅಷ್ಟೇ ಅಲ್ಲ, ಅವರು ಇವರಿಗೆ ಗುಮ್ಮನಾಗುವನು. ಅಂದರೆ ಹಳ್ಳಿ ಊರಲ್ಲಿ ಹೇಳುವ ಮಾತನ್ನು ನೀವೆಲ್ಲ ಕೇಳಿದಿರಿ, ತಮ್ಮ ಅಲ್ಲಿ ನೋಡು ಗುಮ್ಮೈತಿ ಗುಮ್ಮೈತಿ ಅಂದ್ರೇನು? ಏನಿಲ್ಲ ಅಲ್ಲಿ. ಅಂದರೆ ಗೊತ್ತಾ ಭೀತಿ, ಭಯ, ಯಾವದ ಅರಿವು ಬರುವುದೇ ಇಲ್ಲ ಅವರಿಗೆ.
ಅದರಲ್ಲಿ ಆ ಪರಬ್ರಹ್ಮ ಸ್ವರೂಪದ ವಿಚಾರವಾಗಿ ತಿಳ್ಕೊಳ್ಳಿಕ್ಕೆ ಅವ್ರ ಮನಸ್ಸೂ ಇಲ್ಲ. ಯಾಕಂದರೆ ಅಲ್ಲಿ ಧನಕ್ಕಿದೆ, ಘನಕ್ಕಿದೆ, ಹೊಲ ಇದೆ, ಮನೆ ಇದೆ, ಹೆಂಡತಿ ಇದೆ, ಮಕ್ಕಳಿದೆ, ಎಲ್ಲ ಅದಾವು. ನನ್ನ ಕಾಯಿ ಇದೆ, ನನ್ನ ಮದ ಇದೆ. ಇದನ್ನು ತತ್ವಜ್ಞಾನಿಗಳು ಅಷ್ಟಮದಂಗಳು ಅಂತ ಕರೀತಾರೆ. ಅಷ್ಟಮದಂಗಳು. ಅಷ್ಟಮದಂಗಳು ಯಾರಿಗೆ ಪ್ರಾಪ್ತಿ ಆಗ್ತಾ ಇದ್ದಾವ ಅಂಥ ವ್ಯಕ್ತಿಗಳಿಗೆ ಪರಬ್ರಹ್ಮ ಸ್ವರೂಪ ಗೊತ್ತಾಗಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಗುಮ್ಮನಂತೆ ಕಾಣುತ್ತಾನೆ. ಯಾಕಂದ್ರೇನು, ಯಾವ ಅರಿವು ಬರುವುದೇ ಸಾಧ್ಯವೇ ಇಲ್ಲ. ಅಷ್ಟಮದಂಗಳು ಯಾವ ಪಂಗರ? ಧನಮದ, ಕುಲಮದ, ರೂಪಮದ, ಯೌವನ ಮದ, ಬಲಮದ, ಪರಿವಾರ ಮದ, ಹೌದು ನೋಡ್ರಿ, ಅಧಿಕಾರ ಮದ, ವಿದ್ಯಾಮದ, ಹೀಗೆ ಅಷ್ಟಮದಂಗಳು ಅಂತ ಕರೀತಾರೆ ಇವಕ್ಕೆ. ಧನಮದ, ಈಗ ಹತ್ತಾರು ಕೋಟಿ ರೂಪಾಯಿ ನಮ್ಮ ಕಡೆಗೆ ತಪ್ಪರ ಆ ಆ ಹಣದ ಅಹಂಕಾರದಲ್ಲಿ ನಾನು ಬದುಕ್ತಾ ಇದ್ದೇನೆ. ಅದನ್ನು ನಮ್ಮ ಆಧುನಿಕ ಕವಿಯಾಗಿರುವಂಥ ಬೇಂದ್ರೆಯವರ ಮಾತಿನಲ್ಲಿ ಹೇಳಿಬಿಟ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕುರುಡು ಕಾಂಚಾಣ ಕುಣಿಯುತ್ತಲೆತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲೆತ್ತು, ತುಳಿಯುತ್ತಲೆತ್ತು. ನೋಡಿ ಹೇಗಿದೆ ಅದು. ಅಂದರೆ ಯಾರು ಕರೋಡಪತಿಯಾಗಿದ್ದಾರೆಯೋ ಎಲ್ಲರೂ ಹೀಗೆ ಅಲ್ಲ, ಬಹುತೇಕ ಜನ ಆ ಧನ ಮದದಲ್ಲಿಯೇ ನನಗೇನು ಕಮ್ಮಿ ಆಗೈತಿ, ನಾನು ಬೇಕಾದಷ್ಟು ನೂರು ಎಕರೆ ಹೊಲ ಐತಿ, ನೀರಾವರಿ ಜಮೀನು ಐತಿ, ತೋಟ ಐತಿ, ಅದು ಈ ಒಂದು ಅಹಮ್ಮಿನಲ್ಲಿಯೇ ಇದೆಲ್ಲವನ್ನು ಕೊಟ್ಟವರು ಯಾರು? ಆ ಪರಬ್ರಹ್ಮ, ಆ ಪರಮಾತ್ಮ ಮರೆತು ಬಿಟ್ಟಿದ್ದಾರೆ. ಹಂಗಾರೆ ಇಲ್ಲಿ ಆ ಕುರುಡು ಕಾಂಚಾಣ, ಕಾಂಚಾಣಕ್ಕೆ ಕಂಡೇ ಇಲ್ಲ. ಲಕ್ಷ್ಮೀ, ಆ ಲಕ್ಷ್ಮೀ ಸಂಪತ್ತೇನಿದೆಯಲ್ಲ, ಆ ಯಾರು ಲಕ್ಷ್ಮೀ ಸಂಪತ್ತಿನಲ್ಲಿ ಮುಳುಗುತ್ತಾರೆಯೋ ಅವರು ಕಣ್ಣು ಕಾಣೋದಿಲ್ಲ ಅವರಿಗೆ, ಅಹಂಕಾರದಲ್ಲಿ ಮುಳುಗಿಬಿಡ್ತಾರೆ ಅವರು. ಅದಕ್ಕಾಗಿಯೇ BASAVANNA ವರು ಸಿರಿಗರ ಹೊಡೆದವರ ನುಡಿಸಲಾಗದು, ಸಿರಿಗರ ಹೊಡೆದವರ ನುಡಿಸಲಾಗದು ಎಂದು ಮಾತವರು. ನೋಡ್ರಿ, ಹಾವು ಕಚ್ಚಿದವ್ರನ್ನ ಬ ನಾವು ಜೀವಂತ ಇಡಬಹುದು, ವಿಷ ತೆಗೆದುಕೊಂಡು ಆತ್ಮಹತ್ಯೆ ಪ್ರಯತ್ನ ಪ್ರಯತ್ನ ಪಟ್ಟಂಥ ವ್ಯಕ್ತಿಗಳನ್ನು ನಾವು ಉಳಿಸಬಹುದು. ಆದರೆ ಈ ಸಂಪತ್ತಿನ ಮದದಲ್ಲಿ ಮುಳುಗಿದಂಥ ವ್ಯಕ್ತಿಗಳು, ಸಂಪತ್ತಿನ ಮದವೆಂಬ ವಿಷ, ಸಿರಿಗಾರ ಸಂಪತ್ತಿನ ವಿಷವನ್ನು ಯಾರು ಉಂಟಾ ಮಾಡ್ತಾರಲ್ಲ ಅಂಥವ್ರನ್ನ ನುಡಿಸಲಿಕ್ಕೆ ಆಗೋದಲ್ಪ. ಮಾತಾಡ್ಸಕ್ಕೆ ಬಂದಪ್ಪರ ಹಳ್ಳಿ ಊರಲ್ಲಿ ಹೇಳೋ ಮಾತಲ್ಲಿ ಅವನ ಕಣ್ಣು ನೆತ್ತಿಮ ಬಂದವಪ್ಪ ಈಗ ಎನ್ನುವಂಥ ಅಹಂಕಾರದಲ್ಲಿ ಇರ್ತಾರೆ ಅವರು. ಹಾಗಾದ್ರೆ ಯಾವಾಗ ನುಡಿತಾರಪ್ಪ ಅವರು? ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಯಾವಾಗ ಬಡತನ ಆವರಿಸ್ತು, ಎಲ್ಲ ಸಂಪತ್ತು ನಾ ಕಡಿಮೆ ಕಡಿಮೆ ಆಗ್ತಾ ಬಂತಲ್ಲ, ಆವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ. ಹಂಗಾರೆ ಆ ಪರಬ್ರಹ್ಮನ ನಾವು ಅರ್ಥ ಮಾಡಿಕೊಳ್ಬೇಕು, ಆ ಪರಬ್ರಹ್ಮವನ್ನು ನಾವು ತಿಳ್ಕೋಬೇಕು. ಎಲ್ಲವನ್ನೂ ಇತ್ತಂಥ ಆ ತಂದೆಯನ್ನು ನೆನೆಬೇಕು ನಾವು ಎನ್ನುವಂಥ ಮನೋಭಾವನೆ ಆವಾಗ ಅವರಿಗೆ ಬರ್ತಾ ಇದೆ. ಅಲ್ಲಿವರೆಗೂ ಅದು ಪರಬ್ರಹ್ಮ ಅಂದರೆ ಅದೊಂದು ನಮ್ಮನೆ ಗುಮ್ಮನಂತೆ ಕಾಣ್ತಾರೆ ಅವರಿಗೆ ಅಷ್ಟೇ. ಹೀಗೆ ಇನ್ನು ಈ ಅಷ್ಟಮದಂಗಳಲ್ಲಿ ಈಗಾಗಲೇ ನಾನು ಧನಮದ ಹೇಳಿದ್ನಲ್ಲ, ಈ ಧನಮದ ಜೊತೆಗೆ ರೂಪಮದ. ನಾನು ಬಹಳ ಸುಂದರವಾಗಿದ್ದೇನೆ, ನನ್ನ ಕಾಯ ಮಿಂಚ್ತಾ ಇದೆ, ಇನ್ನು ಸಾವ ಇಲ್ಲ ನನಗೆ. ನಮ್ಮ ಗೋರಕ್ಷ ಶರಣಂತೆ ಕಾಯವನ್ನು ವಜ್ರ ಸದೃಶ್ಯ ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ, ಹಾಗೆ ನಾವು ಮಾಡ್ಕೊಂಬಿಟ್ರೆ ಸಾಕು.
ಜೊತೆಗೆ ಬಲ, ಅಧಿಕಾರ ಮದ. ನಾನು ಮಂತ್ರಿಯಾಗಿದ್ದೇನೆ, ನಾನು ಮಂತ್ರಿ ಮಗ ಇದ್ದೇನೆ, ನಾನು ಪ್ರಧಾನಮಂತ್ರಿ ಆಗಿದ್ದೇನೆ, ಅಧಿಕಾರ ನೋಡಿ ಹೇಗಿದೆ, ನಾನು ಜಿಲ್ಲಾ ಜಿ ಡಿ ಸಿ ಆಗಿದ್ದೇನೆ. ಹೀಗೆ ಅಧಿಕಾರ ಮದ, ರೂಪ ಮದ, ಬಲ ಮದ, ಪರಿವಾರ ಮದ. ಏನ್ರಿ ನನ್ನ ಅಜ್ಜ ಹಿಂಗದಾನ, ನಮ್ಮ ಅಪ್ಪ ಹಿಂಗದಾನ, ನಮ್ಮ ಕಾಕ ಹಿಂಗದಾನ, ಈ ಪರಿವಾರ, ಬಂಧುವರ್ಗ. ಆಮೇಲೆ ಕುಲ, ನಾನು ಬ್ರಾಹ್ಮಣ ಕುಲದವ, ನಾ ಲಿಂಗಾಯತನವ, ನನ್ನ ಶ್ರೇಷ್ಠ ಕುಲ ನಮ್ಮದು, ಈ ಕುಲ ಮದ. ಹೀಗೆ ಅನೇಕ ಅನೇಕ ಮದಗಳು ನಮ್ಮನ್ನು ಪ್ರತಿನಿತ್ಯ ಅಂತರಂಗದಲ್ಲಿ ಹುದುಗಿಕೊಂಡು ಸುಪ್ತಾವಸ್ಥೆಯಲ್ಲಿರುವಂಥ ಆ ಅಹಂಕಾರ ಮದಗಳು ನಮ್ಮನ್ನು ಮಾನವೀಯತೆಯಿಂದ ದೂರ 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 ತೊಳ್ತಾ ಇದ್ದಾವು. ಇವನ್ನ ನಾನು ಕಾಯದ ಮದವನ್ನು ಅಳಿಸಬೇಕಯ್ಯ, ಅಳಿಸಬೇಕಯ್ಯ. ಇಂಥ ಮದೋನ್ಮತ್ತವಾದ ಗುಣಗಳನ್ನು ನಾವು ಕಳೆದುಕೊಂಡು ಪ್ರೀತಿಯನ್ನು, ದಯೆಯನ್ನು, ಕರುಣೆಯನ್ನು, ಸಹನೆಯನ್ನು, ತಾಳ್ಮೆಯನ್ನು, ಹೀಗೆ ವಿವೇಕಯುತವಾಗಿ ನಾವು ಬದುಕಲಿಕ್ಕೆ ಪ್ರಯತ್ನ ಪಟ್ಟಾಗ ಈ ಕಾಯದ ಮದ, ಕಾಯದ ಸತ್ವ, ಕಾಯದ ಮಹತ್ವ ಗೊತ್ತಾಗುತ್ತೆ. ಅದಕ್ಕಾಗಿ BASAVANNA ವರು ಹೇಳುವಂತಹದ್ದು, ದೇವನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು, ಕೆಡಿಸಲಾಗದು. ಯಾವಾಗ? ಅಹಂಕಾರ ರಹಿತನಾಗಿ ಇದ್ದಂಥ ವ್ಯಕ್ತಿಗಳಿಗೆ, ಹಮ್ಮು ಬಿಮ್ಮುಗಳನ್ನೆಲ್ಲ ಗುಮ್ಮಿದವನಿಗೆ ಈ ಲೋಕದ ಬದುಕು ಬದುಕಿನಲ್ಲಿ ಆ ಪರಮಾತ್ಮನನ್ನು, ಬೊಮ್ಮನನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕೇವಲ ನಶ್ವರವಾಗಿರುವಂತಹ ಈ ಕಾಯವನ್ನೇ ನಂಬಿಕೊಂಡು ನಾನು ಶಾಶ್ವತ ಶಾಶ್ವತ ಎಂದು ಹೇಳಿದರೆ ಎಂದೂ ಸುಖಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಮುಂದೆ ಕಾಯದ ಮದವನ್ನು ಅಳಿಸಬೇಕಯ್ಯ. ಹರೆಯದಲ್ಲಿದ್ದಾಗ ಕಾಯ ಮೆರ್ರನೆ ಮಿಂಚುತ್ತದೆ, ಆದರೆ ಹತ್ತಾರು ವರ್ಷ ಕಳೆದ ನಂತರ ಒಂದೊಂದೇ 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 ಕಳೀತಾ ಹೋಗ್ತಾ ಇದೆ. ಅದಕ್ಕಾಗಿ BASAVANNA ವರು ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ, ನೋಡ್ರಿ, ಆ ವಚನದ ಮೂಲಕವಾಗಿ ಮನುಷ್ಯನ ಆಯುಷ್ಯದ ಸಂಪತ್ತನ್ನು ಹೇಳ್ತಾರೆ ಅವರು. ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ, ಹೌದಾ, ಹಲ್ಲು ಹೋಗಿ ಬೆನ್ನು ಬಾಗಿ, ಇವೆಲ್ಲ ಆ ವಚನದ ಮೂಲಕವಾಗಿ. ಹೀಗೆ ಹಂಗಾರಿಲ್ಲಿ ಆ ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಆಗುವಂಥ ಈ ಕಾಯ ಈಗ ಮಿಂಚುತ್ತದೆ, ವಯಸ್ಸಾದ ನಂತರ ಅದು ಸಹಜವಾಗಿ ಸು ಸುಕ್ಕುಗಟ್ಟಿ ಮತ್ತೊಬ್ಬರ ಅಧೀನವಾಗ್ತಾ ಇದೆ. ಅದಕ್ಕಿಂತ ಪೂರ್ವದಲ್ಲೇ ನಾವು ಆ ಪರಮಾತ್ಮನನ್ನು ನೆನೆಯಬೇಕು. ಆ ವಚನದಲ್ಲಿ, ಪ್ರತಿಯೊಂದು ವಚನದಲ್ಲಿಯೂ ನರೆಯದ ಮುನ್ನ, ಹುರಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಹೌದಾ, ಮುಪ್ಪಿಂದ ಒಪ್ಪ ಒಳೆಯದ ಮುನ್ನ, ಮುನ್ನ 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 ಎಂದು ಹೇಳುತ್ತಾರೆ BASAVANNA ವರು. ಅಂದರೆ ಪ್ರತಿನಿತ್ಯ ಆ ಪರಮಾತ್ಮನನ್ನು ಧ್ಯಾನಿಸ್ತಾ ಹೋಗಬೇಕು, ಅಹಂಕಾರ ಕಳೆದುಕೊಳ್ಳಬೇಕು. ಅಷ್ಟೇ ಅಲ್ಲ, ಎಲ್ಲವನ್ನೂ ಕೊಟ್ಟಂತಹ ಆ ಪರಮಾತ್ಮ ಎನ್ನುವಂಥ ಮನೋಭಾವನೆ ನಾವು ತಾಳಬೇಕು. ಇನ್ನು ಮನದ ಕಸವ ಗುಡಿಸಬೇಕಯ್ಯ, ಮನದ ಕಸವ ಗುಡಿಸಬೇಕಯ್ಯ. ಅಂತರಂಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗದಲ್ಲಿ ಸಹಿತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಲ್ಲವೂ ಅಡಗಿಕೊಂಡು ಕುಳಿತಿವೆ. ಅವುಗಳನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿದೆ.
ಶರಣರ ವಚನಗಳನ್ನು ಆಲಿಸುವುದರ ಮೂಲಕವಾಗಿ, ಶರೀಫರ ಹಾಡನ್ನು ಕೇಳುವುದರ ಮೂಲಕವಾಗಿ, ಭಗವದ್ಗೀತೆಯನ್ನು ಓದುವುದರ ಮೂಲಕವಾಗಿ, ಶಂಕರಾಚಾರ್ಯರ ಮಾತುಗಳನ್ನು ಕೇಳುವುದರ ಮೂಲಕವಾಗಿ, ಹೀಗೆ ದಾರ್ಶನಿಕರ ಬುದ್ಧನ ವಿಷಯವನ್ನು ತಿಳ್ಕೊಳ್ಳಾಗ, ಹೀಗೆ ಅನೇಕ ಅನೇಕ ದಾರ್ಶನಿಕರ ಮಾತುಗಳನ್ನು ಕೇಳುತ್ತಾ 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 ಹೋದಂತೆ ಅಹಂಕಾರ ತನ್ನಿಂದ ತಾನೇ ನಿರಸನವಾಗುತ್ತದೆ. ಆವಾಗ ಇವೆಲ್ಲ ಕಾಮಕ್ರೋಧಾದಿಗಳೆಲ್ಲವನ್ನೂ ನಾವು ಕಳೆದುಕೊಂಡಾಗ ಮಾತ್ರ ಮನದ ವಿಷಯ ಕಸ, ಮನೆಯ ಕಸವನ್ನು ಗುಡಿಸುವ ರೀತಿಯಲ್ಲಿಯೇ ಈ ಮನದ ವಿಷಯ ಕಸವನ್ನು ನಾವು ಗುಡಿಸಿ ಗುಡಿಸಿ ಹಾಕಬೇಕು. ಆವಾಗ ಇಂಥ ಹಮ್ಮು ಬಿಮ್ಮುಗಳನ್ನೆಲ್ಲ ಗುಮ್ಮಿದವನು ಬೊಮ್ಮನಾಗುವನು ಕಾಣ, ಬೊಮ್ಮನಾಗುವನು ಕಾಣ. ಹಂಗಾರೆ ಇಲ್ಲಿ ನಾವು ಅಹಂಕಾರವನ್ನು ಮೊದಲು ಮತ್ತು ಕಳ್ಕೊಳ್ಬೇಕು. ಅಹಂಕಾರ ನಿರಸನ ಮಾಡಿಕೊಂಡಾಗ ಮಾತ್ರ, ಅಹಂಕಾರದಿಂದ ದೂರ ತೆಗೆದಾಗ ಮಾತ್ರ ನಮ್ಮಿಂದ ತಾನೇ ಆ ಪರಬ್ರಹ್ಮ ಸ್ವರೂಪದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಅಹಂಕಾರ ಹೋದ ತಕ್ಷಣ ಬ್ರಹ್ಮ ಪ್ರತ್ಯಕ್ಷ ಆಗೋದಿಲ್ಲ. ಅಂದರೆ ನಾನು ನನ್ನದು ಎನ್ನುವಂಥ ಅಹಂ ಪ್ರವೃತ್ತಿಗೆ ಮತ್ತೆ ಮೊದಲು ನಾವು ದೂರ ತಳ್ಳಬೇಕು. ಆ BASAVANNA ವ ರೀತಿಯಂತೆ ನಾನು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವಂಥ ನಮ್ರತಾ ಮನೋಭಾವನೆ ಯಾರಲ್ಲಿ ಇರುತ್ತದೆಯೋ ಅಂಥವರಿಗೆ ಆ ಕೂಡಲ ಸಂಗಮ ದೇವ ಅಥವಾ ಆ ಅಪ್ರತಿಮ ಚೇತನ ಸಹಜವಾಗಿ ಅವರ ಕಣ್ಣಿಗೆ, ಅವರ ಅಂತಃ ಅಕ್ಷಿ ಪ್ರಜ್ಞೆಗೆ ಮೂಡಿ ಬರ್ತಾ ಇದ್ದಾನ, ಅರಿವು ಮೂಡ್ತಾ ಇದೆ. ಅಂಥ ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ, ಅಂಥ ಪರಬ್ರಹ್ಮವನ್ನು ಕಾಣಬೇಕಾಗಿದ್ದರೆ ಹಮ್ಮು ಬಿಮ್ಮುಗಳನ್ನೆಲ್ಲವನ್ನೂ ಗುಮ್ಮಬೇಕು, ಗುಮ್ಮಬೇಕು, ಗುಮ್ಮಬೇಕು. ಹಳ್ಳಿ ಊರಾಗ ಹೇಳ್ತಾರೆ ನೋಡ್ರಿ ಕಳ್ರಿ, ನಾಲ್ಕು ಸಲ ಗುಮ್ಮಪ್ಪ ಅವನ್ನ ಅಂತಂದ್ರೆ ಏನಿಲ್ಲ, ಒಂದು ಬಾರಿ ಗುಮ್ಮಿ ಬಿಟ್ಟರೆ ತಿರಿ ಮತ್ತೆ ಮೇಲೆ ಎದುರಬಾರ್ದು ಅವರು. ಇಂಥ ಅಹಂಕಾರ ಪ್ರವೃತ್ತಿಯನ್ನು ನಾವು ಗುಮ್ಮಿ ನಾಶಪಡಿಸಿಕೊಳ್ಳಬೇಕು. ಆವಾಗ ಆ ಪರಬ್ರಹ್ಮ ಸ್ವರೂಪದ ಅರಿವು ನಮಗೆ ಮೂಡ್ತಾ ಇದೆ. ಅಂಥ ಅರಿವನ್ನು ಪಡೆದುಕೊಳ್ಳುವ ಸಲುವಾಗಿ ಅಹಂಕಾರವನ್ನು ತ್ಯಾಗ ಮಾಡೋಣ. ಪ್ರೀತಿ, ಪ್ರೇಮ, ವಿನಯ, ವಾತ್ಸಲ್ಯ, ಕರುಣೆ ದೇಹಗಳನ್ನು ಮೈಗೂಡಿಸಿಕೊಳ್ಳೋಣ. ನಮ್ಮ ಬದುಕನ್ನು ಹಸನುಗೊಳಿಸಿಕೊಳ್ಳೋಣ. ಸರ್ವರಿಗೂ ಶರಣು ಶರಣಾರ್ಥಿ.